Hi friends, welcome back Surabhi Creations and Vlogs YouTube channel. Happy Sankranti. ಎಲ್ಲರೂ ಆರಾಮದೇರಿ? ನಾನು ಆರಾಮದೇನಿ. ಎಲ್ಲರೂ ನನಗೆ ಎಡಿಟಿಂಗ ನೀವು ಯಾವ ಆ್ಯಪ್ ಒಳಗೆ ಮಾಡ್ತೀರಿ ಅಂತೇಳಿ ಭಾಳ ದಿನದಿಂದ ಕೇಳಾಕತ್ತಿದ್ರಿ. ಅದಕ್ಕಾಗಿ ನಾ ಇವತ್ತು ನಾನು ಯಾವ ಆ್ಯಪ್ಲೆ ಎಡಿಟ್ ಮಾಡ್ತೇನೆ ಅಂಥೇಳಿ ನಿಮ್ಗೆ ಹೇಳ್ಕೊಡ್ತೇನೆ. ಬರ್ರಿ ಹಂಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಈಗ ನಾವು ಇನ್ಶಾಟ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳೋಣಂತ. ಮೊದಲಿಗೆ ನಿಮ್ಗೆ ಇನ್ಶಾಟ್ ಆ್ಯಪ ಪ್ಲೇಸ್ಟೋರ್ ಒಳಗೆ ಸಿಗ್ತೈತಿ. ಪ್ಲೇಸ್ಟೋರ್ ಒಳಗೆ ಹೋಗಿ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು ಅದನ್ನು. ನಾನು ಆಲ್ರೆಡಿ ನನ್ನ ಮೊಬೈಲ್ ಒಳಗೆ ಇನ್ಸ್ಟಾಲ್ ಮಾಡ್ಕೊಂಡೇನಿ. ನೋಡಿರಿ, ಈ ಪ್ಲೇಸ್ಟೋರ್ ಒಳಗೆ ಹೋಗಿ ಸರ್ಚ್ ಮಾಡಿದ್ರೆ ನಿಮ್ಗೆ ಇನ್ಶಾಟ್ ಇಲ್ಲಿ ಕಾಣ್ಸಾಕತ್ತೈತಲ್ಲ, ವಿಡಿಯೋ ಎಡಿಟ್ ಆ್ಯಂಡ್ ಮೇಕ್ ಅಂತೇಳಿ, ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ನಂತರ ಈಗ ನಾವು ಇನ್ಶಾಟ್ ಆ್ಯಪ ಓಪನ್ ಮಾಡ್ಕೊಳ್ಳೋಣಂತ. ಒಂದು ಇನ್ಶಾಟ್ ಆ್ಯಪ್ ಓಪನ್ ಮಾಡಿಕೊಂಡೆ. ಈಗ ಮೊದಲಿಗೆ ಇಲ್ಲೇ ಈ ಥರ ಒಂದು ಪೇಜ್ ಓಪನ್ ಆಕೈತಿ, ಇಂಟರ್ಫೇಸ್. ಅದ್ರಾಗ ವಿಡಿಯೋ, ಫೋಟೋ, ಕಾಲೇಜ್ ಅಂತೇಳಿ ಮೂರು ಆಪ್ಷನ್ ತೋರ್ಸಾಕತೈತಿ ಇಲ್ಲಿ ನಿಮಗೆ. ಇದ್ರಾಗ ನೀವು ವಿಡಿಯೋ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ವಿಡಿಯೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲೇ ನ್ಯೂ ಅಂತ ಹೇಳಿ ಒಂದು ಆಪ್ಷನ್ ಐತಿ, ನ್ಯೂ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋರಿ. ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಯಾವ ಎಡಿಟ್ ವಿಡಿಯೋ ಎಡಿಟ್ ಮಾಡೋದೈತಲ್ಲ, ಆ ವಿಡಿಯೋನ ಇಲ್ಲೇ ನೀವು ಓಪನ್ ಮಾಡ್ಕೋಬೇಕಾಕೈತಿ. ಈಗ ನಾನು ನಿಮಗೆ ಒಂದು ವಿಡಿಯೋ ಓಪನ್ ಮಾಡಿ ತೋರಿಸ್ತೇನೆ. ಮೊದಲಿಗೆ ಒಂದು ವಿಡಿಯೋ ಓಪನ್ ಮಾಡ್ಕೊಳ್ಳೋಣಂತ. ಎಕ್ಸಾಂಪಲ್, ನಾನೀಗ ಒಂದು ವಿಡಿಯೋ ಓಪನ್ ಮಾಡ್ಕೋಕತ್ತೀನಿ. ಓಕೆ, ಇದು ನನ್ನ ಮಗಳು ಡ್ಯಾನ್ಸ್ ಮಾಡಿದ ವಿಡಿಯೋ. ಇದನ್ನು ಓಪನ್ ಮಾಡಿ ಮಾಡ್ಕೊಂಡು ಕೂಡಲೇ ಅಲ್ಲೆಲ್ಲ ಆಪ್ಷನ್ ತೋರಿಸ್ತಾವು. Canvas, audio, sticker, text, effect, filter, wipe ಇವೆಲ್ಲ ಆಪ್ಷನ್ ತೋರಿಸ್ತಾವು. ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ತೇನೆ. ಮೊದಲಿಗೆ ಕ್ಯಾನ್ವಾಸ್ ಆಪ್ಷನ್ ಐತಲ್ಲ, ಈ ಕ್ಯಾನ್ವಾಸ್ ಆಪ್ಷನ್ ಎದಕ್ಕೆ ಯೂಸ್ ಆಕೈತಪ್ಪ ಅಂತಂದ್ರೆ, ಇಲ್ಲೇ ನಿಮ್ಗೆ ಸೈಜ್ ಸೆಟ್ ಮಾಡ್ಕೋಕ. ಈಗ ನೀವು ಟಿಕ್ ಟಾಕ್ ಶಾರ್ಟ್ಸ್ ಎಲ್ಲ ಮಾಡಿ ಮಾಡೋರಿದ್ರೆ ಇದನ್ನು ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಆಮೇಲೆ ಯೂಟ್ಯೂಬ್ಗೆ ಏನಾದರೂ ವಿಡಿಯೋ ಮಾಡೋರಿದ್ರೆ ಈ ಆಪ್ಷನ್ನ, ಆಮೇಲೆ ಇನ್ಸ್ಟಾಗ್ರಾಮ, ಈ ಥರ ನಿಮ್ಗೆ ಯಾವ ಯಾವ ನೀವು ಯಾವ ವಿಡಿಯೋ ಮಾಡ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆನ್ ಸೈಜ್ ಸೆಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲೇ ಆಡಿಯೋ ಐತಿ. ನೀವು ಏನಾದರೂ ಈ ಒಂದು ನಿಮ್ಮ ವಿಡಿಯೋಕ್ಕೆ ಆಡಿಯೋ ಅಂದ್ರೆ ಹಾಡು ಏನಾದರೂ ನೀವು ಸೆಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲೇ ಮ್ಯೂಸಿಕ್ ಮೇಲೆ ಇಲ್ಲೇ ಮ್ಯೂಸಿಕ್ ಅಂತ ಆಪ್ಷನ್ ಕೊಟ್ಟಾನು. ಇಲ್ಲಿ ಮ್ಯೂಸಿಕ್ ಮೇಲೆ ನೀವು ಓಕೆ ಇಲ್ಲಿ ನೀವು ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಯಾವ ಸಾಂಗ್ ಬೇಕಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆ ಹಾಡು ಇಲ್ಲೇ ಸೆಟ್ ಆಕೈತಿ. ಈಗ ನೀವು ಬೇಡ, ಆ ಸಾಂಗ್ ನಮಗೆ ಬೇಡ ಅಂತಂದ್ರೆ ಇಲ್ಲೇ ಡಿಲೀಟ್ ಆಪ್ಷನ್ ಕೊಟ್ಟಾನು, ಡಿಲೀಟ್ ಮಾಡ್ಕೋಬೋದು. ಆಮೇಲೆ ಇಲ್ಲೇ ರೆಕಾರ್ಡ್ ಅಂತ ಐತಿ. ಈಗ ನಿಮ್ಮ ಒಂದು ವಿಡಿಯೋಕ್ಕೆ ನೀವು ಆಡಿಯೋ ರೆಕಾರ್ಡಿಂಗ್ ಮಾಡಬೇಕು ಅಂತಂದ್ರೆ ನೀವು ಇಲ್ಲೇ ರೆಕಾರ್ಡ್ ಮಾಡ್ಕೋಬೋದು. ಈಗ ನಾನು ನಿಮ್ಗೆ ರೆಕಾರ್ಡ್ ಮಾಡೇ ತೋರ್ಸೋಕ್ಕಾಗಂಗಿಲ್ಲ, ಯಾಕಂದ್ರೆ ನಾನು ನಿಮ್ಗೆ ಸ್ಕ್ರೀನ್ ಶೇರ್ ಮಾಡಕತ್ತೀನಿ. ಈಗ ನೀವು ಹಿಂಗೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಅದು ಟೈಮರ್ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ನೀವು ನೀವು ರೆಕಾರ್ಡ್ ಮಾಡ್ಬೋದು. ಆಮೇಲೆ ಇಲ್ಲಿ ಟೆಕ್ಸ್ಟ್ ಅಂತೈತಿ. ಇಲ್ಲೇ ನೀವು ಏನಾದರೂ ಟೆಕ್ಸ್ಟ್ ಬರ್ಕೋರಿದ್ರಿ ಅಂತಂದ್ರೆ, ಈಗ ನಿಮ್ಮ ಒಂದು ವಿಡಿಯೋ ಮೇಲೆ ಅಥವಾ ಫೋಟೋ ಮೇಲೆ ನೀವು ಟೆಕ್ಸ್ಟ್ ಬರ್ಕೋರಿದ್ರಿ ಅಂದ್ರೆ ಟೆಕ್ಸ್ಟ್ ಆಪ್ಷನ್ ಕೊಟ್ಟಾನು, ಇಲ್ಲೇ ನೀವು ಟೆಕ್ಸ್ಟ್ ಮಾಡ್ಕೋಬೋದು. ನಾನಿಲ್ಲೇ ಏನು ಟೆಕ್ಸ್ಟ್, ಗುಡ್ ಈವ್ನಿಂಗ್ ಅಂತ ಟೆಕ್ಸ್ಟ್ ಮಾಡ್ಕೊತೀನಿ, ಬರ್ಕೊತೀನಿ ನೋಡಿರಿ. ಗುಡ್ ಈವ್ನಿಂಗ್ ನೋಡಿರಿ, ಈಗ ವಿಡಿಯೋ ಮೇಲೆ ಇದು ಗುಡ್ ಈವ್ನಿಂಗ್ ಅಂತೇಳಿ ಬಂತು. ಸೈಜ್ನ ನೀವು ಇಲ್ಲೇ ಈ ಏರೋ ಮಾರ್ಕ್ ಮೇಲೆ ಸೈಜ್, ಈ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೈಜ್ ಅಡ್ಜಸ್ಟ್ಮೆಂಟನ್ನು ಮಾಡ್ಕೋಬೋದು. ಆಮೇಲೆ ನೀವು ನಿಮ್ಗೆ ಬೇಕಾದ ಕಲರ್, ಇಲ್ಲಿ ಕಲರ್ ಆಪ್ಷನ್ ಕೊಟ್ಟಿರ್ತಾರೋ, ಕಲರ್ ಚಾಯ್ಸ್ ಮಾಡ್ಕೋಬೋದು. ಆಮೇಲೆ ಇಲ್ಲೇ ನಿಮ್ಗೆ ಬೇಕಾದ ರೀತಿ ಅದನ್ನು ಸೆಟ್ ಮಾಡ್ಕೋಬೋದು. ಅಂತಂದ್ರೆ ಇವಾಗ ಗುಡ್ ಈವ್ನಿಂಗ್ ಐತಲ್ಲ, ಈಗ ಇಲ್ಲಿ ಯಾವ ಸ್ಟೈಲ್ ಬೇಕಲ್ಲ ಸ್ಟೈಲ್ಸ್, ಎಲ್ಲ ಥರ ಸ್ಟೈಲ್ಸ್ ನಿಮಗಿಲ್ಲೇ ಸಿಗ್ತಾವು. ಆ ಥರ ಸ್ಟೈಲ್ಸ್ನ ನೀವು ಇಟ್ಕೋಬೋದು. ಓಕೆ, ಇವಾಗ ನೆಕ್ಸ್ಟ್ ಇದು ಒಂದಾಯಿತು. ನೆಕ್ಸ್ಟ್ ಇವಾಗ ಇಲ್ಲಿ ನಾನು important important ಅಷ್ಟು ಆಪ್ಷನ್ ನಿಮ್ಗೆ ತೋರ್ಸಾಕತ್ತೀನಿ. ಎಲ್ಲ ಆಪ್ಷನ್ನ ಯೂಸ್ ಆಗಂಗಿಲ್ಲ, ಯೂಸ್ ಆಗುವಂಥ ಭಾಳ ಯೂಸ್ ಆಗುವಂಥ ಆಪ್ಷನ್ಸ್ ಎಲ್ಲ ತೋರಿಸ್ತೀನಿ. ನಾ ಯಾವ್ಯಾವ ಟೂಲ್ಸ್ ಜಾಸ್ತಿ ಯೂಸ್ ಮಾಡ್ತೀನಿ ಅಂತೇಳಿ. ಇಲ್ಲ ವ್ಯಾಲ್ಯೂಮ್ ಐತಿ. ನಿಮಗೇನಾದರೂ ವ್ಯಾಲ್ಯೂಮ್, ಇವಾಗ ನೀವು ವಾಯ್ಸ್ ಓವರ್ ಕೊಟ್ಟಿರ್ತೀರಿ, ಇನ್ನೂ ನಮ್ಗೆ ಜಾಸ್ತಿ ವ್ಯಾಲ್ಯೂಮ್ ಬೇಕದು ಅಂತಂದ್ರೆ ಇವಾಗ ವ್ಯಾಲ್ಯೂಮ್ ಸೆಟ್ ಮಾಡ್ಕೋಬೋದು. ಹಂಡ್ರೆಡ್ ಇದ್ದಿದ್ದು ಟೂ ಹಂಡ್ರೆಡ್ ಆಯಿತು. ಇಲ್ಲ, ನಾನು ವಾಯ್ಸ್ ಓವರ್ ಕೊಟ್ಟಿದ್ದು ನನಗೆ ಬ ಬೇಡ ಅಂತಂದ್ರೆ ಅದನ್ನು ಜೀರೋ ಮಾಡ್ಕೋಬೋದು ಇಲ್ಲೇ. ಓಕೆ, ಆಮೇಲೆ ಇಲ್ಲಿ ಇನ್ನೊಂದು more and most important option ಐತಿ. ಅದೇನಪ್ಪ ಅಂದ್ರೆ ಸ್ಪ್ಲಿಟ್ ಅಂತೇಳಿ. ಇಲ್ಲೇ
ಇಲ್ಲೇ ನಾನು ನಿಮ್ಗೆ ಸ್ಪ್ಲಿಟ್ ಅನ್ನೋ ಆಪ್ಷನ್ನ ತೋರ್ಸಾಕತ್ತೇನಿ. ಇದು ಸ್ಪ್ಲಿಟ್ ಅನ್ನೋ ಆಪ್ಷನ್ನ ಭಾಳ ಇಂಪಾರ್ಟೆಂಟ. ಇದ್ರಾಗ ನಮ್ಗೆ ಮೂರು ಇಂಪಾರ್ಟೆಂಟ್ ಅಂತ ಸ್ಪ್ಲಿಟ್ ಅನ್ನೋ ಆಪ್ಷನ್. ಈ ಆಪ್ಷನ್ ಏನಂತಂದ್ರೆ, ನಾವು ವಾಯ್ಸ್ ಓವರ್ ಕೊಟ್ಟಾಗ ಅಥವಾ ನಮ್ಗೆ ವಿಡಿಯೋ ಬೇಡಾದ ವಿಡಿಯೋ ನಮ್ಗೆ ಡಿಲೀಟ್ ಮಾಡೋಕೆ, ನಮ್ಗೆ ಆ ಪಾರ್ಟ್ ಬೇಡ, ಅದನ್ನು ನಾವು ಡಿಲೀಟ್ ಮಾಡೋಕೆ ಇದು ಭಾಳ ಯೂಸ್ ಆಕೈತಿ. ಇವಾಗ ನಾನು ಸ್ಪ್ಲಿಟ್ ಯಾವ ಥರ ಮಾಡ್ಕೋಬೇಕು, ನಮಗೆ ಬ್ಯಾಡಾದ ಪಾರ್ಟ್ ಯಾವ ಥರ ಡಿಲೀಟ್ ಮಾಡ್ಬೇಕು ತೋರಿಸ್ತೇನೆ. ಇಲ್ಲೇ ಸ್ಪ್ಲಿಟ್ ಮೇಲೆ ಕ್ಲಿಕ್ ಮಾಡಿರಿ, ಆಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿರಿ, ಮತ್ತು ಸ್ಪ್ಲಿಟ್ ಮೇಲೆ ಕ್ಲಿಕ್ ಮಾಡಿರಿ. ಇಷ್ಟ ನಮ್ಗೆ ಈಗ ಸೆಲೆಕ್ಟ್ ಆಗಿರ್ತದದ. ಅದ್ರ ಮೇಲೆ ಇವಾಗ ನಾವು ಡಿಲೀಟ್ ಅನ್ನೋ ಆಪ್ಷನ್ ಐತಿ, ಡಿಲೀಟ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಬ್ಯಾಡಾದ ಪಾರ್ಟ ಈಸಿಯಾಗಿ ನಾವು ರಿಮೂವ್ ಮಾಡ್ಕೋಬೋದು. ಆಮೇಲೆ ನಾವು ಸ್ಪೀಡ್ ಜಾಸ್ತಿ ಮಾಡ್ಕೋಬೇಕಂತಂದ್ರೆ, ಈ ವಿಡಿಯೋ ಸ್ಪೀಡ್ ಜಾಸ್ತಿ ಮಾಡ್ಕೋಬೇಕಂದ್ರೆ ವಿಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ಪಾರ್ಟ್ ಬೇಕು ಆ ಪಾರ್ಟ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸ್ಪೀಡ್ ಅನ್ನೋ ಆಪ್ಷನ್ ಐತಿ. ನಮ್ಗೆ ಎಷ್ಟು ಸ್ಪೀಡ್ ಬೇಕಲ್ಲ ಅಷ್ಟು ಸ್ಪೀಡ್ ನಾವು ಇಟ್ಕೋಬೋದು. ಇವಾಗ ಇದ್ರ ಸ್ಪೀಡ್ ಜಾಸ್ತಿ ಆಕೈತಿ ವಿಡಿಯೋದು. ಆಮೇಲೆ ಇನ್ನೊಂದೇನಂತಂದ್ರೆ ಕ್ರಾಪ್. ನೀವು ವಿಡಿಯೋನ ಎಷ್ಟು ಬೇಕಷ್ಟು ಕ್ರಾಪ್ ಕ್ರಾಪನ್ನು ಮಾಡ್ಕೋಬೋದು. ಫೋಟೋ ಆಗಲಿ ವಿಡಿಯೋ ಆಗಲಿ ಇಲ್ಲಿ ಕ್ರಾಪ್ ಮಾಡುವಂಥ ಆಪ್ಷನ್ ಐತಿ, ಕ್ರಾಪ್ ಮಾಡ್ಕೋಬೋದು. ಇನ್ನೊಂದು ಡೂಪ್ಲಿಕೇಟ್. ನೀವು ಈ ವಿಡಿಯೋನ ನಮ್ಗೆ ಡೂಪ್ಲಿಕೇಟ್ ಬೇಕಂತಂದರೆ ವಿಡಿಯೋ ಆಗಲಿ ಟೆಕ್ಸ್ಟ್ ಆಗಲಿ ಆಮೇಲೆ ಫೋಟೋ ಆಗಲಿ ಡೂಪ್ಲಿಕೇಟ್ ಅಂತಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಡೂಪ್ಲಿಕೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಡೂಪ್ಲಿಕೇಟ್ ಆಕ್ಕೈತಿ. ಆಮೇಲೆ ಇನ್ನೊಂದು pip pip P I P pip. ಈ ಪಿಪ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ನೀವು ಈಗ ಯಾವುದಾದ್ರೂ ಒಂದು ಇಮೇಜನ್ನು ಅದ್ರ ಮೇಲೆ ಇನ್ಸರ್ಟ್ ಮಾಡ್ಬೋದು. ಇಲ್ಲ ನಾ ಯೂಟ್ಯೂಬ್ ಯೂಟ್ಯೂಬ್ ಅಂತ ಬಂತು. ಇದನ್ನು ಡ್ರ್ಯಾಗ್ ಮಾಡಿ ಕ್ಲಿಪ್ ಆ್ಯಂಡ್ ವಿಡಿಯೋ ಎಂಡ್ ತನಕನೂ ಅದನ್ನು ಯೂಟ್ಯೂಬ್ ಅನ್ನೋ ಆಪ್ಷನ್ ನನಗೆ ಅದ್ರ ಮೇಲೆ ಪ್ಲೇ ಬೇಕಂದರೆ ವಿಡಿಯೋ ಎಂಡ್ ತನಕ ನಾವು ಅದನ್ನು ಇಟ್ಕೋಬೋದು. ಇದನ್ನು ಕ್ರಾಪ್ ಮಾಡ್ಕೊಳ್ಳೋಣಂತ. ಕ್ರಾಪ್ ಇಲ್ಲೇ ಕ್ರಾಪ್ ಮಾಡ್ಕೊಳ್ಳೋಣ. ಇಷ್ಟ ಬೇಕು ನಮ್ಗೆ. ಇದನ್ನ ಸ್ವಲ್ಪ ಕ್ರಾಪ್ ಈಗ ಸಣ್ಣದು ಮಾಡ್ಕೊಳ್ಳೋಣಂತ. ಸಣ್ಣದು ಮಾಡ್ಕೊಂಡು ಇಲ್ಲೇ ಇಟ್ಕೊಳ್ಳೋಣ. ಓಕೆ, ನಾವು ಇದನ್ನು ಹಿಂಗೆ ಡ್ರ್ಯಾಗ್ ಮಾಡ್ಕೊಂಡು ನಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಸೆಟ್ ಮಾಡ್ಕೋಬೋದು. ಇವಾಗ ಈ ಪಿಪ್ ಅನ್ನೋ ಆಪ್ಷನ್ ಯಾಕೆ ಯೂಸ್ ಆಕೈತಂದ್ರೆ, ಇವಾಗ ನೀವು ವಿಡಿಯೋದಾಗ ಏನೋ ಒಂದು ತೋರಿಸ್ಬೇಕಂತಿರ್ತೀರಿ, ಆವಾಗ ಏನೋ ಒಂದು ಎಮೋಜಿ ಅಥವಾ ಒಂದು ಫೋಟೋ ಅಲ್ಲಿ ತೋರಿಸ್ಬೇಕಂತ ಅಂತ ಅಂದ್ಕೊಂಡಾಗ ಈ ಪಿಪ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಇನ್ನೊಂದು ಫೋಟೋ ತೊಗೊಂಡು ಅಥವಾ ಎಮೋಜಿ ತೊಗೊಂಡು ಇಲ್ಲಿ ಇನ್ಸರ್ಟ್ ಮಾಡ್ಕೋಬೋದು ನೀವು. ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಟೂಲ್ ಅಂದ್ರೆ ಎಫೆಕ್ಟ್. ಇವಾಗ ಎಫೆಕ್ಟ್ ಇಲ್ಲಿ ನಿಮ್ಗೆ ಎಲ್ಲ ಥರ ಎಫೆಕ್ಟ್ ಸಿಗ್ತಾವೆ. Slow zoom, jump zoom, zoom out, ಆಮೇಲೆ ಈ ಥರ ಶೇಕ್ ಆಗೋದು, ಈ ಥರ ಸ್ಪ್ರಿಂಗ್ ಆಗೋದು, ಈ ಥರ ಎಲ್ಲ ಆಪ್ಷನ್ ಸಿಗ್ತಾವೆ. ಯಾವ್ದು ಬೇಕಾದ ನೀವು ಎಫೆಕ್ಟ್ನ ಹಾಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಶಾಟ್ ಒಳಗೆ ಎಷ್ಟು ಈಸಿಯಾಗಿ ನಾವು ಎಡಿಟಿಂಗ್ ಮಾಡ್ಕೋಬೋದು. ಯೂಟ್ಯೂಬ್ಗಾಗಲಿ ಮತ್ತು ಶಾರ್ಟ್ ವಿಡಿಯೋಸ್ಗಾಗಲಿ ಇನ್ಸ್ಟಾಗ್ರಾಮ್ ವಿಡಿಯೋಕ್ಕಾಗಲಿ ಎಲ್ಲದಕ್ಕೂ ಇದು ಇನ್ಶಾಟ್ ಆ್ಯಪ್ ಭಾಳ ಯೂಸ್ ಆಕ್ಕೈತಿ ಎಡಿಟಿಂಗಿಗೆ. ಇವಾಗ ಇವಾಗ ಇಷ್ಟೆಲ್ಲ ಆದಮೇಲೆ ಇದನ್ನು ಎಲ್ಲ ಎಕ್ಸ್ಪೋರ್ಟ್ ಮಾಡ್ಕೊಂಬಿಟ್ರೆ ನಮ್ಮ ನಮ್ಮ ವಿಡಿಯೋ ಎಕ್ಸ್ಪೋರ್ಟ್ ಆಗ್ತೈತಿ, ಡೌನ್ಲೋಡ್ ಆಗ್ತೈತಿ ಗ್ಯಾಲರಿ ಒಳಗೆ.
ಈಗ ಅದು ಡೌನ್ಲೋಡ್ ಕನ್ವರ್ಟಿಂಗ್ ಆಗಾಕತ್ತೈತಿ, ಡೌನ್ಲೋಡ್ ಆಗಾಕತ್ತೈತಿ.
ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋನ ಯಾವ ಥರ ಎಡಿಟ್ ಮಾಡ್ಕೊಳ್ಳೋದಂಥೇಳಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಏನರ ತಿಳಿಲಿಲ್ಲ ಅಂತಂದ್ರೆ ಕಮೆಂಟ್ ಮಾಡಿ ಕೇಳಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.